ನಮಸ್ಕಾರ. ಕಾನೂನು ಪದಗಳು ಕೆಲವೊಮ್ಮೆ ಕೇಳಲಿಕ್ಕೆ ಎಷ್ಟು ಗಂಭೀರ ಅಲ್ವಾ?
ಹೌದೌದು.
ಪೇಪರ್ಲಿ, ಟಿವಿಯಲ್ಲಿ, ಆಫೀಸ್ ಡಾಕ್ಯುಮೆಂಟ್ಗಳಲ್ಲಿ ಇಂಗ್ಲಿಷ್ ಪದಗಳೇ ಜಾಸ್ತಿ.
ನಿಜ, ಅವುಗಳ ಸರಿಯಾದ ಕನ್ನಡ ಅರ್ಥ ಗೊತ್ತಿದ್ರೆ ನಮ್ಗೆ ವಿಷಯ ಬೇಗ ತಿಳಿಯುತ್ತೆ.
ಅದಕ್ಕೆ ಇವತ್ತು ಕೆಲವು ಆಯ್ದ ಇಂಗ್ಲಿಷ್ ಕಾನೂನು ಪದಗಳನ್ನ ತಗೊಂಡು ಅವುಗಳ ಕನ್ನಡ ಅರ್ಥ ಏನು ಅಂತ ನೋಡೋಣ ಅಂದ್ಕೊಂಡಿದ್ದೀವಿ.
ಒಳ್ಳೆ ಯೋಚನೆ. ಕಾನೂನಿನ ಭಾಷೆ ಇದೆಯಲ್ಲ, ಅದು ತುಂಬಾನೇ ನಿಖರ. ಪ್ರಿಸಿಷನ್ is key ಅಂತಾರಲ್ಲ, ಹಾಗೆ.
ಹೌದು, ಸಣ್ಣ ವ್ಯತ್ಯಾಸ ಕೂಡ ದೊಡ್ಡ ಪರಿಣಾಮ ಬೀರಬಹುದು.
ಖಂಡಿತ. ಹಾಗಾಗಿ ಸರಿಯಾದ ಪದಗಳನ್ನು ತಿಳಿಯೋದು ಬಹಳ ಮುಖ್ಯ. ನಮ್ಮತ್ರ ಇರೋ ಆಕರಗಳಿಂದ ಕೆಲವನ್ನು ನೋಡೋಣ.
ಸರಿ, ಮೊದಲಿಗೆ ಅ ಗಾರ್ಡ್ ಆಫ್ ಆನರ್ ಅಂತಾರಲ್ಲ, ಅದನ್ನ ಕನ್ನಡದಲ್ಲಿ ಹೇಗೆ ಹೇಳೋದು?
ಓ, ಗಾರ್ಡ್ ಆಫ್ ಆನರ್ ಅಂದ್ರೆ ಗೌರವ ರಕ್ಷೆ. ದೊಡ್ಡ ಸ್ಥಾನದಲ್ಲಿರುವವರಿಗೆ, ಉದಾಹರಣೆಗೆ ರಾಷ್ಟ್ರಪತಿ, ಪ್ರಧಾನಿ ಇಂಥವ್ರಿಗೆಲ್ಲ ಪೊಲೀಸ್ ಅಥವಾ ಸೈನಿಕರು ಕೊಡುವ ಒಂದು ವಿಶೇಷ ಗೌರವ.
ಓಕೆ, ಆ ರಕ್ಷಣಾ ಬಳಗಗಳು ಕೊಡುವ ಗೌರವ.
ಹ್ಮ್.
ಸರಿ.
ಹ್ಮ್.
ಅ ಲೇಮ್ ಡಕ್ ಅಂತ ಕೂಡ ಕೇಳಿರ್ತೀವಿ, ವಿಶೇಷವಾಗಿ ಎಲೆಕ್ಷನ್ ಟೈಮ್ನಲ್ಲಿ.
ಹೌದೌದು. ಲೇಮ್ ಡಕ್ ಅಂದ್ರೆ ಅಧಿಕಾರದಿಂದ ಇನ್ನೇನು ಕೆಳಗೆ ಇಳಿತಾರೆ ಅನ್ನೋ ವ್ಯಕ್ತಿ. ಅವರ ಅಧಿಕಾರಾವಧಿ ಮುಗೀತಾ ಬಂದಿರುತ್ತೆ.
ಹಾಗಾಗಿ ಅವರ ಪ್ರಭಾವ ಕಡಿಮೆ ಇರತ್ತೆ.
ಹೆಚ್ಚಾಗಿ ಹಾಗೇ ಇರುತ್ತೆ. ಹೊಸಬರು ಬರೋವರೆಗೂ ಹಳೆಯವರು ಅಧಿಕಾರದಲ್ಲಿರ್ತಾರಲ್ಲ, ಆ ಸ್ಥಿತಿ. ಕೆಲವೊಮ್ಮೆ ಅಶಕ್ತ ಸಂಸ್ಥೆ ಅಥವಾ ವ್ಯಕ್ತಿಗೂ ಈ ಪದವನ್ನು ಆ, ಬಳಸ್ತಾರೆ.
ಅರ್ಥ ಆಯ್ತು. ಅಕಮೋಡೇಟ್ ಅನ್ನೋ ಪದ.
ಅಕಮಡೇಟ್ ಅಂದ್ರೆ ಸ್ಥಳಾವಕಾಶ ಮಾಡಿಕೊಡುವುದು ಅಥವಾ ನೆರವು ನೀಡುವುದು.
ದೊರಕಿಸಿಕೊಡು, ಒದಗಿಸಿಕೊಡು, ಈ ಥರ.
ಹೌದು, ವಸತಿ ಕಲ್ಪಿಸೋದಕ್ಕೂ ಅಕಮೋಡೇಟ್ ಅಂತಾರೆ. ಬೇಸಿಕಲಿ ಹೊಂದಿಕೊಳ್ಳುವುದು ಅಥವಾ ಹೊಂದಿಸುವುದು.
ಸರಿ, ಈಗ ಅಕ್ಯೂಸ್ಡ್ ಪದಕ್ಕೆ ಬರೋಣ. ಇದು ಗೊತ್ತಿರೋ ಪದನೆ, ಆರೋಪಿ ಅಂತ. ಆದ್ರೆ ಇದರ ಜೊತೆಗೆ ಕನ್ವಿಕ್ಟ್, ಕ್ರಿಮಿನಲ್, ಕಲ್ಪ್ರಿಟ್ ಅಂತ ಪದಗಳೂ ಇವೆ.
ಹ್ಮ್ ಇದು ಬಹಳ ಮುಖ್ಯವಾದ ವ್ಯತ್ಯಾಸ ತಿಳಿಯಬೇಕಾದ್ದು.
ಹೌದು, ಎಲ್ಲದಕ್ಕೂ ಅಪರಾಧಿ ಅಂತ ಹೇಳೋಕಾಗಲ್ವಾ?
ಹೇಳಬಹುದು, ಆದರೆ ಕಾನೂನಿನಲ್ಲಿ ಪ್ರತಿಯೊಂದಕ್ಕೂ ಅದರದೇ ಆದ ಹಂತ ಇದೆ. ಅಕ್ಯೂಸ್ಡ್ ಪರ್ಸನ್ ಅಂದ್ರೆ ಆಪಾದಿತ ವ್ಯಕ್ತಿ, ಅಂದ್ರೆ ಅವರ ಮೇಲೆ ಆರೋಪ ಇದೆ ಅಷ್ಟೇ, ಇನ್ನೂ ಸಾಬೀತಾಗಿಲ್ಲ.
ಓಕೆ, ಕೇಸ್ ನಡೀತಿರುತ್ತೆ.
ಹೌದು. ಕಲ್ಪ್ರಿಟ್ ಅಂದ್ರೆ ತಪ್ಪಿತಸ್ಥ ಅಥವಾ ದೋಷಿ, ತಪ್ಪು ಮಾಡಿದಾನೆ ಅಂತ ಅನಿಸಿದ ವ್ಯಕ್ತಿ. ಕ್ರಿಮಿನಲ್ ಅನ್ನೋದು ಸ್ವಲ್ಪ ಜನರಲ್ ಪದ, ಅಪರಾಧ ಮಾಡಿದ ವ್ಯಕ್ತಿ.
ಹಾಗಾದ್ರೆ ಕನ್ವಿಕ್ಟ್?
ಕನ್ವಿಕ್ಟ್ ಅಂದ್ರೆ ನಿರ್ಣೀತ ಅಪರಾಧಿ. ಕೋರ್ಟ್ ವಿಚಾರಣೆ ಮುಗಿಸಿ ಇವರೇ ತಪ್ಪು ಮಾಡಿದ್ದಾರೆ ಅಂತ ತೀರ್ಪು ಕೊಟ್ಟ ನಂತರದ ಸ್ಥಿತಿ.
ಓ, ಹಾಗಾದ್ರೆ ಆರೋಪಿಯಿಂದ ತೀರ್ಪು ಬರೋವರೆಗಿನ ಬೇರೆ ಬೇರೆ ಹಂತಗಳನ್ನ ಈ ಪದಗಳು ಸೂಚಿಸುತ್ತವೆ.
ಕರೆಕ್ಟ್.
ಈಗ ಒಂದು ಲ್ಯಾಟಿನ್ ಸೂತ್ರ ಇದೆ, ಆಕ್ಟಸ್ ನಾನ್ ಫ್ಯಾಸಿಟ್ ರಿಯಮ್ ನಿಸಿ ಮೆನ್ಸ್ ಸಿಟ್ ರಿಯಾ. ಇದು ಕೇಳಕ್ಕೆ ಸ್ವಲ್ಪ ಕಷ್ಟ.
ಹಾ.
ಹಾ.
ಇದು ಕ್ರಿಮಿನಲ್ ಲಾದ ಒಂದು ಮೂಲತತ್ವ. Actus non facit reum nisi mens sit rea.
ಇದರ ಅರ್ಥ ಏನು?
ಸರಳವಾಗಿ ಹೇಳೋದಾದ್ರೆ, ದುರುದ್ದೇಶ ಇಲ್ಲದೆ ಮಾಡಿದ ಯಾವ ಕೆಲಸವೂ ಅಪರಾಧ ಆಗಲ್ಲ.
ಅಂದ್ರೆ ಮನಸ್ಸಲ್ಲಿ ಕೆಟ್ಟ ಯೋಚನೆ ಇರಬೇಕು.
ಹೌದು. ಒಂದು ಕೃತ್ಯ ಅಪರಾಧ ಆಗ್ಬೇಕಾದ್ರೆ ಎರಡು ಅಂಶ ಇರಬೇಕು. ಆಕ್ಟಸ್ ರಿಯಸ್ ಅಂದ್ರೆ ಅಪರಾಧದ ಕೃತ್ಯ ಮತ್ತು ಮೆನ್ಸ್ ರಿಯಾ ಅಂದ್ರೆ ಅಪರಾಧಿಕ ಮನಸ್ಸು ಅಥವಾ ದುರುದ್ದೇಶ. ಇವೆರಡೂ ಸೇರಿದ್ರೆ ಮಾತ್ರ ಅದು ಕಾನೂನಿನ ದೃಷ್ಟಿಯಲ್ಲಿ ಅಪರಾಧ. ಇದು ಬಹಳ ಮುಖ್ಯವಾದ ತತ್ವ, ತಿಳಿಯಿತು. ಆಡ್ ಹಾಕ್ ಅಂತ ಆಗಾಗ ಬಳಸ್ತಾರಲ್ಲ?
ಆಡ್ ಹಾಕ್ ಅಂದ್ರೆ ತಾತ್ಕಾಲಿಕ, ತಾತ್ಪೂರ್ತಿಕ ಅಥವಾ ಹಂಗಾಮಿ, ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಮಾತ್ರ ರಚನೆ ಮಾಡಿದ್ದು.
ಉದಾಹರಣೆಗೆ?
ಆಡ್ಹಾಕ್ ಕಮಿಟಿ ಅಂದ್ರೆ ಹಂಗಾಮಿ ಸಮಿತಿ ಅಥವಾ ಅಡ್ಹಾಕ್ ಜಡ್ಜಸ್ ಅಂತ ಸಂವಿಧಾನದಲ್ಲೇ ಇದೆ, ಅನುಚ್ಛೇದ ನೂರ ಇಪ್ಪತ್ತೇಳರಲ್ಲಿ. ಅಂದ್ರೆ ತಾತ್ಕಾಲಿಕ ನ್ಯಾಯಾಧೀಶರು.
ಓಕೆ. ಅಫಿಡವಿಟ್ ಅಂದ್ರೆ?
ಅಫಿಡವಿಟ್ ಅಂದ್ರೆ ಕನ್ನಡದಲ್ಲಿ ಪ್ರಮಾಣಪತ್ರ, ಶಪಥಪತ್ರ ಅಥವಾ ಆಣೆಪತ್ರ ಅಂತಾರೆ.
ಇದನ್ನ ಕೋರ್ಟ್ನೆಲ್ಲ ಕೊಡ್ತಾರಲ್ವಾ?
ಹೌದು. ಒಬ್ಬ ವ್ಯಕ್ತಿ ತಾನು ಹೇಳ್ತಾ ಇರೋದು ಸತ್ಯ ಅಂತ ಒಬ್ಬ ಅಧಿಕೃತ ಅಧಿಕಾರಿಯ ಮುಂದೆ, ಉದಾಹರಣೆಗೆ ನೋಟ್ರಿ, ಪ್ರಮಾಣ ಮಾಡಿ ಬರೆದುಕೊಡುವ ಲಿಖಿತ ಹೇಳಿಕೆ ಇದು.
ಸರಿ. ಆಮ್ನೆಸ್ಟಿ ಅಂದ್ರೆ?
ಆಮ್ನೆಸ್ಟಿ ಅಂದ್ರೆ ಸಾಮೂಹಿಕ ಕ್ಷಮಾದಾನ ಅಥವಾ ಸಾರ್ವತ್ರಿಕ ಕ್ಷಮಾದಾನ.
ಇದನ್ನ ಯಾರಿಗೆ ಕೊಡ್ತಾರೆ?
ಸಾಮಾನ್ಯವಾಗಿ ಸರ್ಕಾರಗಳು ರಾಜಕೀಯ ಅಪರಾಧಿಗಳು ಅಂತ ಪರಿಗಣಿಸಲ್ಪಟ್ಟ ಗುಂಪುಗಳಿಗೆ ಇದನ್ನು ನೀಡ್ತವೆ.
ಓ, ಸರಿ. ಈಗ ಆರ್ಬಿಟ್ರೇಷನ್?
ಆರ್ಬಿಟ್ರೇಷನ್ ಅಂದ್ರೆ ಮಧ್ಯಸ್ಥಿಕೆ.
ಇದು ಕೋರ್ಟ್ ಹೊರಗಡೆ ನಡೆಯೋದಲ್ವಾ?
ಹೌದು. ವಿವಾದಗಳನ್ನ ನ್ಯಾಯಾಲಯಕ್ಕೆ ತೆಗೆದುಕೊಂಡೋಗೋ ಬದಲು ಎರಡೂ ಪಕ್ಷಗಳು ಒಪ್ಪಿ ಒಬ್ಬರು ಅಥವಾ ಕೆಲವು ತಟಸ್ಥ ವ್ಯಕ್ತಿಗಳನ್ನ ನೇಮಿಸಿ ಅವರ ಮೂಲಕ ಸಮಸ್ಯೆ ಬಗೆಹರಿಸಿಕೊಳ್ಳೋದು.
ಅದಕ್ಕೆ ಆರ್ಬಿಟ್ರೇಷನ್ ಕ್ಲಾಸ್ ಅಂತ ಕಾಂಟ್ರಾಕ್ಟ್ಗಳಲ್ಲಿ ಹಾಕಿರ್ತಾರಲ್ಲ?
ಕರೆಕ್ಟ್. ಆರ್ಬಿಟ್ರೇಷನ್ ಕ್ಲಾಸ್ ಅಂದ್ರೆ ಮುಂದೆ ಏನಾದರೂ ಸಮಸ್ಯೆ ಬಂದ್ರೆ ಅದನ್ನ ಮಧ್ಯಸ್ಥಿಕೆ ಮೂಲಕನೇ ಬಗೆಹರಿಸ್ಕೋಬೇಕು ಅನ್ನೋ ಒಪ್ಪಂದದ ಭಾಗ.
ಬೇಲ್. ಸಿನಿಮಾಗಳಲ್ಲಿ ಇದು ಕಾಮನ್ ಡೈಲಾಗ್, ಜಾಮೀನು.
ಹಾ ಹಾ ಬೇಲ್ ಅಥವಾ ಜಾಮೀನ್. ಆರೋಪ ಹೊತ್ತ ವ್ಯಕ್ತಿಯನ್ನ ವಿಚಾರಣೆ ನಡೆಯೋ ತನಕ ಕೆಲವು ಕಂಡೀಷನ್ಸ್ ಹಾಕಿ.
ಕಂಡೀಷನ್ಸ್ ಅಂದ್ರೆ?
ಹಣ ಡೆಪಾಸಿಟ್ ಇಡೋದು, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರ್ದು, ದೇಶ ಬಿಟ್ಟು ಹೋಗಬಾರ್ದು, ಕೋರ್ಟ್ ಕರೆದಾಗ ಹಾಜರಾಗಬೇಕು, ಇಂಥ ಷರತ್ತುಗಳ ಮೇಲೆ ತಾತ್ಕಾಲಿಕವಾಗಿ ಬಿಡುಗಡೆ ಮಾಡೋದು.
ಅರ್ಥ ಆಯ್ತು. ವಕೀಲರು ಬ್ರೀಫ್ ಅಂತ ಹೇಳ್ತಾರೆ, ಬ್ರೀಫ್ ತಯಾರಾಗಿದೆ ಅಂತ.
ಹೌದು, ಬ್ರೀಫ್. ಕಾನೂನಿನ ಭಾಷೆಯಲ್ಲಿ ವಕೀಲರು ತಮ್ಮ ಕಕ್ಷಿದಾರರ ಪರವಾಗಿ ಕೋರ್ಟ್ಗೆ ಕೊಡುವ ಕೇಸಿನ ಸಂಕ್ಷಿಪ್ತ ವಿವರ, ವಾದಾಂಶಗಳು, ಕಾನೂನು ಅಂಶಗಳು, ಇದನ್ನೆಲ್ಲ ಒಳಗೊಂಡ ಲಿಖಿತ ಡಾಕ್ಯುಮೆಂಟ್.
ಓ, ಆ ಕೇಸಿನ ಸಾರಾಂಶ.
ಹೌದು.
ಬ್ರೀಫ್ ಕೇಸ್ ಅನ್ನೋ ಪದ ಬಂದಿದ್ದೇ ಆ ಪೇಪರ್ಗಳನ್ನ ಇಡೋ ಪೆಟ್ಟಿಗೆಯಿಂದ.
ಇನ್ನೊಂದು ಲ್ಯಾಟಿನ್ ಪದ ಕಾರ್ಪಸ್ ಡೆಲೆಕ್ಟಿ.
ಕಾರ್ಪಸ್ ಡೆಲಿಕ್ಟಿ ಅಕ್ಷರಶಃ ಅಪರಾಧದ ದೇಹ ಅಂತ ಅರ್ಥ ಆದ್ರೂ ಕಾನೂನಿನಲ್ಲಿ ಇದರರ್ಥ ಅಪರಾಧ ನಡೆದಿದೆ ಅನ್ನೋದಕ್ಕೆ ಇರೋ ಭೌತಿಕ ಸಾಕ್ಷ್ಯ.
ಉದಾಹರಣೆಗೆ?
ಕೊಲೆ ಕೇಸಲ್ಲಿ ಡೆಡ್ ಬಾಡಿ ಸಿಗೋದು ಒಂದು ಕಾರ್ಪಸ್ ಡೆಲಿಕ್ಟಿ. ಕಳ್ಳತನದ ಕೇಸಲ್ಲಿ ಕಳುವಾದ ವಸ್ತು ಸಿಗೋದು. ಅಂದ್ರೆ ಅಪರಾಧ ನಿಜವಾಗ್ಲೂ ನಡೆದಿದೆ ಅಂತ ತೋರಿಸೋ ಮೂಲಭೂತ ಸಾಕ್ಷಿ.
ಓಕೆ. ಡಿಫ್ಯಾಮೇಷನ್?
ಡಿಫೆಮೇಷನ್ ಅಂದ್ರೆ ಮಾನನಷ್ಟ, ಮಾನಹಾನಿ ಅಥವಾ ಅಪಕೀರ್ತಿ. ಒಬ್ಬರ ಬಗ್ಗೆ ಸುಳ್ಳು ಹೇಳಿ ಅವರ ಗೌರವಕ್ಕೆ ಧಕ್ಕೆ ತರುವುದು.
ಇದು ಬರವಣಿಗೆಯಲ್ಲಿದ್ರೆ ಬೇರೆ, ಮಾತಾಡಿದ್ಗೆ ಬೇರೆನಾ?
ಹೌದು, ಬರವಣಿಗೆ ಅಥವಾ ಪ್ರಿಂಟಿನಲ್ಲಿದ್ರೆ ಅದನ್ನ ಲೈಬಲ್ ಅಂತಾರೆ. ಬರೀ ಮಾತಲ್ಲಿ ಹೇಳಿದ್ರೆ ಸ್ಲ್ಯಾಂಡರ್ ಅಂತಾರೆ. ಎರಡೂ ಡಿಫೆಮೇಷನ್ ಕೆಳಗ್ ಬರುತ್ತೆ.
ಸರಿ. ಈಸ್ಮೆಂಟ್ ಅಂದ್ರೆ? ಇದು ಆಸ್ತಿ ಬಗ್ಗೆನಾ?
ಹೌದು, ಈಸ್ಮೆಂಟ್ ಅಂದ್ರೆ ಅನುಭೋಗದ ಹಕ್ಕು ಅಥವಾ ಉಪಭೋಗದ ಹಕ್ಕು.
ಅಂದ್ರೆ?
ಅಂದ್ರೆ ಒಬ್ಬ ವ್ಯಕ್ತಿಗೆ ಇನ್ನೊಬ್ಬರ ಜಾಗವನ್ನ ಒಂದು ನಿರ್ದಿಷ್ಟ ಕಾರಣಕ್ಕೆ ಬಳಸ್ಕೊಳ್ಳೋ ಹಕ್ಕು. ಉದಾಹರಣೆಗೆ, ನನ್ನ ಜಮೀನಿಗೆ ಹೋಗೋಕೆ ನಿಮ್ಮ ಜಮೀನಿನ ಮೂಲಕ ದಾರಿ ಇದ್ರೆ ಆ ದಾರಿಯನ್ನ ಬಳಸೋ ನನ್ನ ಹಕ್ಕು, ಅದೊಂದು ಈಸ್ಮೆಂಟ್ ಆಫ್ ಆಕ್ಸೆಸ್.
ಓ, ದಾರಿ ಹಕ್ಕು ಅಂತಾರಲ್ಲ, ಆ ತರಹ.
ಹ್ಮ್ ಸುಮಾರು ಅದೇ ರೀತಿ.
ಕೊನೆಯದಾಗಿ ಜುರಿಸ್ಡಿಕ್ಷನ್.
ಜುರಿಸ್ಡಿಕ್ಷನ್ ಅಧಿಕಾರ ವ್ಯಾಪ್ತಿ ಅಥವಾ ನ್ಯಾಯಾಧಿಕಾರ.
ಅಂದ್ರೆ ಪವರ್ ಲಿಮಿಟ್?
ಹೌದು, ಒಂದು ಕೋರ್ಟ್ಗೆ ಅಥವಾ ಪೊಲೀಸ್ ಸ್ಟೇಷನ್ಗೆ ಒಂದು ನಿರ್ದಿಷ್ಟ ಏರಿಯಾದಲ್ಲಿ ಅಥವಾ ನಿರ್ದಿಷ್ಟ ವಿಷಯಗಳ ಮೇಲೆ ಕೇಸ್ ತಗೊಳ್ಳೋಕೆ, ವಿಚಾರಣೆ ಮಾಡೋಕೆ, ತೀರ್ಪು ಕೊಡೋಕಿರೋ ಅಧಿಕಾರ. ಯಾವ ಕೇಸ್ ಯಾವ ಕೋರ್ಟಿಗೆ ಹೋಗ್ಬೇಕು ಅನ್ನೋದು ಇದರ ಮೇಲೆ ನಿರ್ಧಾರ ಆಗುತ್ತೆ. ನೋಡಿ, ಇವತ್ತು ನಾವು ಚರ್ಚೆ ಮಾಡಿದ ಪ್ರತಿಯೊಂದು ಪದಕ್ಕೂ ಅದರದೇ ತೂಕ, ಅದರದೇ ನಿಖರವಾದ ಅರ್ಥ ಇದೆ. ಇವುಗಳನ್ನು ಸರಿಯಾಗಿ ತಿಳಿದುಕೊಂಡ್ರೆ ಕಾನೂನು ವಿಷಯಗಳು ಸ್ವಲ್ಪ ಆ, ಸುಲಭ ಆಗ್ತವೆ.
ನಿಜ. ಈ ಶಬ್ದಕೋಶ ಇದೆಯಲ್ಲ, ಇದು ಬಹಳ ದೊಡ್ಡದು. ನಾವಿವತ್ತು ಕೆಲವನ್ನಷ್ಟೇ ನೋಡಿದ್ವಿ.
ಹ್ಮ್
ಆದ್ರೆ ಈ ಪರಿಚಯ ಕೂಡ ಕಾನೂನು ಡಾಕ್ಯುಮೆಂಟ್ಗಳನ್ನ, ನ್ಯೂಸ್ ರಿಪೋರ್ಟ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಖಂಡಿತ ಸಹಾಯ ಮಾಡುತ್ತೆ.
ಖಂಡಿತವಾಗಿ.
ಸರಿ, ಇಲ್ಲಿಗೆ ನಿಲ್ಲಿಸೋಣ. ಆದ್ರೆ ಒಂದು ಯೋಚನೆ ಬರ್ತಾ ಇದೆ.
ಹೇಳಿ.
ಈಗ ನೋಡಿ, ಟೆಕ್ನಾಲಜಿ ಬೆಳೀತಿದೆ, cyber crime, data privacy, artificial intelligence, ಹೀಗೆ ಹೊಸ ಹೊಸ ಕಾನೂನು ಪರಿಕಲ್ಪನೆಗಳು ಬರ್ತಾನೇ ಇವೆ. ಇಂಗ್ಲಿಷ್ನಲ್ಲಿ ಪದಗಳು ಹುಟ್ಕೊಳ್ತವೆ.
ಹ್ಮ್
ಇಂತಹ ಹೊಸ ವಿಷಯಗಳಿಗೆ ಅಷ್ಟೇ ನಿಖರವಾದ, ಎಲ್ಲರಿಗೂ ಅರ್ಥವಾಗುವ ಕನ್ನಡ ಪದಗಳನ್ನ ರೂಪಿಸೋಕೆ ಮತ್ತೆ ಅದನ್ನ ಜನರ ತನಕ ತಲುಪಿಸೋಕೆ ನಮ್ಮ ಭಾಷೆ, ನಮ್ಮ ಸಿಸ್ಟಮ್ ಎಷ್ಟು ಸಿದ್ಧವಾಗಿದೆ? ಇದ್ರ ಬಗ್ಗೆ ಯೋಚಿಸ್ಬೇಕಲ್ವಾ?
ಖಂಡಿತ. ಇದು ಬಹಳ ಮುಖ್ಯವಾದ ಪ್ರಶ್ನೆ. ಭಾಷೆ ಅನ್ನೋದು ನಿಂತ ನೀರಲ್ಲ, ಅದು ಕಾನೂನಿನ ಜೊತೆಗೆ ಬೆಳೆಯಬೇಕು.